ಅಮರಗಾಥೆ ಧರಣಿ ಜಾತೆ ಸಾಧ್ವಿ ಸೀತೆ ಸುಚರಿತೆ, ಸಹನ ಶಕ್ತಿ ಪತಿಯ ಭಕ್ತಿ ಲೋಕಮಾನ್ಯ ವಂದಿತೆ. ಮಂಗಳಾಂಗಿ ಮಹಾಮಾತೆ ನಾರಿ ಕುಲಕ್ಕೆ ಮಾದರಿ, ಕಷ್ಟದೆದುರು ದುಷ್ಟರೆದುರು ಸಹಿಸಿ ಗೆಲ್ಲುವ ಗುಣಸಿರಿ. ಮಿಥಿಲೆಯಲ್ಲಿ ಜನಕ ಕುಲಕ್ಕೆ ಬೆಳಕು ತಂದ ಜಾನಕಿ, ಸ್ವಯಂವರದಿ ಧನುವ ಮುರಿದ ರಾಮಚಂದ್ರನ ನಾಯಕಿ. ಪಟ್ಟದರಸಿಯಾಗುವಂಥ ಭಾಗ್ಯ ಸಿಗುವ ಸಮಯದಿ ದಟ್ಟ ಅಡವಿಯ ಹೊಕ್ಕಿ ನಡೆದಳು ಪತಿಯ ಜೊತೆಗೆ ಪ್ರೇಮದಿ. ಪ್ರೇಮ ಪೂರ್ಣೆ ತ್ಯಾಗಶೀಲೆ ಸೂರ್ಯ ಕುಲಕ್ಕೆ ಜ್ಯೋತಿಯು, ಉರಿವ ಬೆಂಕಿ ಸುಡದು ಇವಳ ನೀತಿಗಂತ ಶಕ್ತಿಯು. ರಾಮ ಹೃದಯ ನಿವಾಸಿನಿ ಅಕಳಂಕ ಪ್ರೇಮ ಪ್ರಬೋಧಿನಿ ಸೀತೆ ಮಾತೆ.
ಪ್ರಿಯವಾಗಿ ಮಾತುಗಳನ್ನಾಡುವವರು ಸುಲಭವಾಗಿ ಸಿಗುತ್ತಾರೆ ಸಹೋದರ. ಆದರೆ ಅಪ್ರಿಯವಾದರೂ ಶ್ರೇಯಸ್ಕರವಾದುದನ್ನು ಹೇಳುವವರು ದುರ್ಲಭ.
ಚಿಕ್ಕಪ್ಪ, ನಿಮ್ಮ ಮಾತಿನ ಅರ್ಥವೇನು? ನಮ್ಮ ತಂದೆಯ ಶ್ರೇಯಸ್ಸನ್ನು ಬಯಸುವವರು ನೀವೊಬ್ಬರೇ, ಬೇರೆ ಯಾರು ಇಲ್ಲ ಎಂದು ಅರ್ಥವೇ?
ಸತ್ಯ ನೀತಿ ಧರ್ಮಗಳಿಗೆ ಬೆಲೆ ಇಲ್ಲದ ಈ ಲಂಕೆಯಲ್ಲಿ ನಾನಿರುವುದಿಲ್ಲ.
ನಮ್ಮನ್ನೆಲ್ಲ ಅಧರ್ಮಿಗಳು ಅಸತ್ಯವಂತರು ಎಂದು ಘೋಷಿಸಿ ನೀನೊಬ್ಬನೇ ಸತ್ಯವಂತ ಧರ್ಮಾತ್ಮ ಎಂದು ನೀನೇ ಹೇಳಿಕೊಂಡು ಇಲ್ಲಿಂದ ಹೊರಟು ಹೋಗುತ್ತೀಯಾ?
ಅದು ಸತ್ಯ ಎಂಬುದು ಮುಂದೆ ನಿನಗೇ ಅರಿವಾಗುತ್ತದೆ ಲಂಕೇಶ್ವರ.
ನನ್ನ ಪತಿಯನ್ನು ಈ ವಿನಾಶಕಾರಿ ನಿರ್ಧಾರದಿಂದ ಹಿಂದೆ ಸರಿಯುವಂತೆ ಮಾಡುವ ಶಕ್ತಿ ಇರುವುದು ವಿಭೀಷಣನಲ್ಲಿ ಮಾತ್ರ. ವಿಭೀಷಣ ಲಂಕೆಯನ್ನು ತೊರೆಯಬಾರದು. ರಾಮ ರಾವಣರ ಯುದ್ಧ ನಡೆಯಬಾರದು.
ರಾಕ್ಷಸ ಮಿತ್ರರೇ, ನನ್ನ ಪುತ್ರ ಸೋದರರೇ, ನನ್ನ ನಿಮ್ಮೆಲ್ಲರ ಹಿತದೃಷ್ಟಿಯಿಂದ, ಈ ಲಂಕೆಯ ಹಿತದೃಷ್ಟಿಯಿಂದ ಒಂದು ಮುಖ್ಯ ವಿಷಯದ ಬಗ್ಗೆ ಸುದೀರ್ಘವಾಗಿ ಚರ್ಚಿಸಿದ್ದಾಯಿತು. ನೀವೆಲ್ಲರೂ ಮುಕ್ತವಾಗಿ ನಿಮ್ಮ ಅಭಿಪ್ರಾಯವನ್ನು ತಿಳಿಸಿದ್ದೀರಿ. ರಾಮನೊಡನೆ ಯುದ್ಧ ಮಾಡಬೇಕೆಂಬ ನನ್ನ ಅಭಿಪ್ರಾಯವನ್ನು ನೀವೆಲ್ಲರೂ ಒಕ್ಕೊರಲಿನಿಂದ ಬೆಂಬಲಿಸಿದ್ದೀರಿ. ನನ್ನ ಸೋದರ ಕುಂಭಕರ್ಣನ ಬೆಂಬಲವಂತೂ ನನಗೆ ಅತೀವ ಸಂತಸ ತಂದಿದೆ. ಇಂದ್ರನನ್ನೇ ಗೆದ್ದು ಇಂದ್ರಜಿತ್ ಎನಿಸಿಕೊಂಡ ನನ್ನ ವೀರಪುತ್ರ ಮೇಘನಾದ ರಾಮ ಲಕ್ಷ್ಮಣರೊಡನೆ ಯುದ್ಧ ಮಾಡಲು ತೋರಿದ ಅತ್ಯುತ್ಸಾಹಕ್ಕಾಗಿ ಅವನನ್ನು ಮುಕ್ತ ಕಂಠದಿಂದ ಅಭಿನಂದಿಸುತ್ತೇನೆ. ಯುದ್ಧ ಬೇಕೋ ಬೇಡವೋ ಎಂಬ ವಿಷಯದ ಚರ್ಚೆ ಮುಗಿದು ಯುದ್ಧವೇ ಎಂಬುದು ನಿರ್ಧಾರವಾದಂತಾಗಿದೆ. ಸಮುದ್ರ ತೀರದಲ್ಲಿ ಬೀಡು ಬಿಟ್ಟಿರುವ ನಮ್ಮ ಶತ್ರು ಸೈನ್ಯ ಲಂಕೆಯ ಮೇಲೆ ಆಕ್ರಮಣ ಮಾಡಿದರೆ ಅದನ್ನು ಹೇಗೆ ತಡೆಯುವುದು ಎಂದು ಈಗ ಪರ್ಯಾಲೋಚಿಸಬೇಕಾಗಿದೆ.
ಮಹಾಪ್ರಭು, ಯುದ್ಧ ಯೋಜನೆಗಳ ಬಗ್ಗೆ ಚರ್ಚಿಸುವ ಮೊದಲು ಈಗ ತಾನೇ ನಮ್ಮ ಗುಪ್ತಚರರಿಂದ ತಿಳಿದು ಬಂದ ವಿಷಯವನ್ನು ತಮಗೆ ತಿಳಿಸಬೇಕಾಗಿದೆ. ಆದರೆ
ಪ್ರಹಸ್ತ, ಯಾವ ಹಿಂಜರಿಕೆಯೂ ಬೇಡ.
ಮಹಾಪ್ರಭು, ತಮ್ಮ ಸಹೋದರ ವಿಭೀಷಣ ಲಂಕೆಯನ್ನು ತೊರೆಯುವುದಾಗಿ ಹೇಳಿ ಹೋದವರು ತಮ್ಮ ನಾಲ್ವರು ಆಪ್ತರೊಂದಿಗೆ ರಾಮನ ಬೀಡಿನ ಕಡೆಗೆ ಹೋಗಿದ್ದಾರೆ ಪ್ರಭು.
ಏನಂದೆ? ವಿಭೀಷಣ ರಾಮನ ಬೀಡಿನ ಕಡೆಗೆ ಹೋದನೆ? ಏಕೆ? ಅವನಿಗೆ ಅಲ್ಲೇನು ಕೆಲಸ?
ಪ್ರಭು, ಬಹುಶಃ ರಾಮನ ಪಕ್ಷ ಸೇರಲು ಹೋಗಿರಬೇಕು. ಬೇರೆ ಏನು ಕಾರಣ ಇರುತ್ತದೆ?
ಛೇ! ದ್ರೋಹ!
ಸೋದರ ದ್ರೋಹ! ನನ್ನ ಮೇಲಿನ ಭಿನ್ನಾಭಿಪ್ರಾಯದಿಂದ ವಿಭೀಷಣನು ಇಂತಹ ವಿಪರೀತ ಕೆಲಸ ಮಾಡಿದನೆ.
ಹೌದು ಪ್ರಭು, ಮಂತ್ರಿ ಹೇಳಿದ ಮಾತು ಸತ್ಯ. ವಿಭೀಷಣ ಅಲ್ಲಿಗೆ ಹೋಗಿ ರಾಮನಿಗೆ ತಾನು ಶರಣಾಗಲು ಬಂದೆ ಎಂದು ಹೇಳಿದರಂತೆ. ಅಧರ್ಮಿಯಾದ ರಾವಣನನ್ನು ತೊರೆದು ಬಂದೆ ಎಂದು ಹೇಳಿದರಂತೆ.
ಪ್ರಹಸ್ತ, ಆ ರಾಮ ವಿಭೀಷಣನನ್ನು ತನ್ನ ಪಕ್ಷಕ್ಕೆ ಸೇರಿಸಿಕೊಂಡನೆ?
ಇಲ್ಲ ಕುಂಭಕರ್ಣ, ಇನ್ನೂ ಸುಗ್ರೀವ ಮತ್ತು ರಾಮ ಚರ್ಚಿಸುತ್ತಿರಬೇಕು. ಶತ್ರು ಪಕ್ಷದವನನ್ನು ಅಷ್ಟು ಸುಲಭವಾಗಿ ಸೇರಿಸಿಕೊಳ್ಳುತ್ತಾರೆಯೇ?
ಚಿಕ್ಕಪ್ಪನನ್ನು ಇಲ್ಲಿಂದ ಬಿಟ್ಟುಕೊಡಬಾರದಾಗಿತ್ತು. ಅವರು ಸೇರಿಸಿಕೊಳ್ಳಬಾರದು, ಮತ್ತೆ ಲಂಕೆಗೂ ಸೇರಿಸಬಾರದು. ಹೇಡಿಯಾದ ಚಿಕ್ಕಪ್ಪ ಅತಂತ್ರವಾಗಿ ಸಮುದ್ರದಲ್ಲಿ ಮುಳುಗಿ ಸಾಯಬೇಕು.
ಸರಿಯಾಗಿ ಹೇಳಿದೆ ಮೇಘನಾದ. ಅವನು ಮಾಡಿದ ದ್ರೋಹಕ್ಕೆ ಅಷ್ಟು ಸಾಲದು. ಆದರೂ ಶತ್ರುಗಳು ಯುದ್ಧದ ಸಮಯದಲ್ಲಿ ಇಂತಹ ಅವಕಾಶವನ್ನು ಬಿಡುವುದಿಲ್ಲ. ವಿಭೀಷಣನಿಂದ ಅವರು ನಮ್ಮ ಸೇನಾ ರಹಸ್ಯ, ನಮ್ಮ ಶಕ್ತಿ ದೌರ್ಬಲ್ಯಗಳನ್ನು ತಿಳಿದುಕೊಳ್ಳುವ ಪ್ರಯತ್ನ ಮಾಡಿಯೇ ಮಾಡುತ್ತಾರೆ.
ತಿಳಿಯಲು ಬಿಡು ರಾವಣೇಶ್ವರ. ಆ ಕಪಿಗಳ ಬೆಂಬಲದಿಂದ ಲಂಕೆಯನ್ನೇ ಗೆಲ್ಲಲು ಬಂದ ರಾಮನಿಗೆ ನಮ್ಮ ಶೌರ್ಯ ಸಾಹಸಗಳು ತಿಳಿದು ಆಕ್ರಮಣದ ಆಲೋಚನೆಯನ್ನು ಬಿಟ್ಟು ಹಿಂದಕ್ಕೆ ಹೋದರೂ ಹೋಗಬಹುದು, ಅಥವಾ ವೃಥಾ ಸಾಯುವುದಕ್ಕೇಕೆಂದು ಆ ಕಪಿಗಳೇ ರಾಮನನ್ನು ಬಿಟ್ಟು ಪಾಲಾಯನ ಮಾಡಿದರೂ ಮಾಡಬಹುದು. ಒಟ್ಟಿನಲ್ಲಿ ಯುದ್ಧ ನಿಂತರೆ ನಮಗಷ್ಟೇ ಒಳ್ಳೆಯದು.
ಪ್ರಹಸ್ತ,
ಹೇಳಿ ಪ್ರಭು.
ನಮ್ಮ ಗುಪ್ತಚಾರರು ಸೂಕ್ಷ್ಮವಾಗಿ ಗಮನಿಸಲಿ. ವಿಭೀಷಣನನ್ನು ರಾಮನ ಪಕ್ಷಕ್ಕೆ ಸೇರಿಸಿಕೊಳ್ಳುತ್ತಾರೋ ಇಲ್ಲವೋ ಎಂಬುದನ್ನು ತಿಳಿದು ಬಂದು ಹೇಳಲಿ.
ಈಗಾಗಲೇ ನಾನು ಅದಕ್ಕೆ ವ್ಯವಸ್ಥೆ ಮಾಡಿದ್ದೇನೆ ಪ್ರಭು. ಅದಕ್ಕೆಂದೇ ಒಬ್ಬ ಗೂಢಚಾರನನ್ನೂ ನೇಮಿಸಿದ್ದೇನೆ. ಅತಿ ಶೀಘ್ರವಾಗಿ ಆತ ವಿಷಯವನ್ನು ತಿಳಿಸುತ್ತಾನೆ.
ಆದರೆ ಒಂದು ಮಾತಂತೂ ಸತ್ಯ, ಆ ವಿಭೀಷಣ ರಾಮನ ಕಡೆಗೆ ಸೇರಿದನೆಂದು ನಾವ್ಯಾರೂ ಭಯಪಡುವ ಅಗತ್ಯವಿಲ್ಲ. ಒಡ ಹುಟ್ಟಿದ ಸೋದರನಿಗೆ ದ್ರೋಹ ಬಗೆದವನು ತಮಗೆ ದ್ರೋಹ ಬಗೆಯುವುದಿಲ್ಲವೇ ಎಂದು ಅವರು ಯೋಚಿಸಬೇಕು, ಅವರು ಚಿಂತಿಸಬೇಕು, ನಾನಲ್ಲ.
ಇದು ಯೋಚಿಸಬೇಕಾದ ವಿಷಯ.
ಹೌದು, ಬಹಳ ಸೂಕ್ಷ್ಮವಾಗಿ ಆಲೋಚಿಸಬೇಕಾದ ವಿಚಾರ.
ವಿಭೀಷಣನ ವಿಷಯವನ್ನು ನಾವು ಸೂಕ್ಷ್ಮವಾಗಿ ಪರ್ಯಾಲೋಚಿಸಿ ನಿರ್ಧಾರಕ್ಕೆ ಬರಬೇಕು.
ರಾಮಚಂದ್ರ, ಆ ರಾವಣನ ಸೋದರನು ನಿನಗೆ ಶರಣಾಗಲು ಬಂದಿರುವನೆಂದು ಕೇಳಿದಾಗ ನನಗೆ ಆತಂಕ ಉಂಟಾಯಿತು, ಆಶ್ಚರ್ಯವೂ ಉಂಟಾಯಿತು. ನಮ್ಮ ವಾನರ ವೀರರು ಅವರ ಮೇಲೆ ಆಕ್ರಮಣ ಮಾಡುವ ಆತುರ ತೋರಿದರು. ನಿನ್ನೊಂದಿಗೆ ಚರ್ಚೆ ಮಾಡದೆ ಅಂಥ ನಿರ್ಧಾರ ಕೂಡದೆಂದು ನಾನೇ ತಡೆದೆ.
ಒಳ್ಳೆಯ ಕೆಲಸವೇ ಮಾಡಿದೆ ಸುಗ್ರೀವ. ಯಾವ ಸಂದರ್ಭವೇ ಇರಲಿ, ಯಾರ ಬಗ್ಗೆ ಇರಲಿ, ನಾವು ಆತುರದ ನಿರ್ಧಾರವನ್ನು ಮಾಡಬಾರದು. ಬಂದವನು ನಮ್ಮ ಮಿತ್ರನೋ ಅಥವಾ ಮಿತ್ರನ ವೇಷದ ಶತ್ರುವೋ, ಅವನ ಉದ್ದೇಶವೇನು, ಅವನಿಂದ ನಮಗೆ ಒಳಿತಾಗುತ್ತದೋ ಕೆಡಕಾಗುತ್ತದೋ ಎಂದು ತಿಳಿದ ನಂತರ ನಾವು ನಿರ್ಧಾರವನ್ನು ಮಾಡಬೇಕು.
ಹೌದು ಸುಗ್ರೀವ, ಎಲ್ಲರ ಅಭಿಪ್ರಾಯವೇನೆಂದು ತಿಳಿದು ನಂತರ ಏನು ಮಾಡಬೇಕೆಂದು ಯೋಚಿಸೋಣ. ಮೊದಲು ನಿನ್ನ ಭಾವನೆ ಏನೆಂದು ಹೇಳು.
ಶತ್ರು ಕಡೆಯ ಒಬ್ಬ ಪ್ರಮುಖ ವ್ಯಕ್ತಿ ಯಾವ ಮುನ್ಸೂಚನೆಯೂ ಇಲ್ಲದೆ ನಮ್ಮ ಕಡೆ ಸೇರಲು ಬಂದಿದ್ದಾನೆಂದರೆ ಸಹಜವಾಗಿ ಸಂದೇಹ ಮೂಡುತ್ತದೆ.
ಸಮಯ ನೋಡಿ ಗೂಬೆ ಕಾಗೆಗಳ ಮರಿಗಳನ್ನು ತಿಂದು ಹಾಕುವಂತೆ ಅವನು ನಮಗೆ ಕೇಡು ತರಬಹುದಲ್ಲ.
ಅಂದರೆ ವಿಭೀಷಣನನ್ನು ನಂಬುವುದು ಬೇಡವೆಂದು ನಿಮ್ಮ ಅಭಿಪ್ರಾಯವೇ?
ಹೌದು ರಾಮಚಂದ್ರ, ಏಕೆಂದರೆ ಸಂದರ್ಭ ಬಹಳ ಸೂಕ್ಷ್ಮವಾಗಿದೆ. ಸ್ವಲ್ಪ ಎಚ್ಚರ ತಪ್ಪಿದರೂ ಅಪಾಯ ಕಟ್ಟಿಟ್ಟದ್ದು. ನಮ್ಮೊಳಗೆ ಸೇರಿಕೊಂಡು ನಮ್ಮ ವಿನಾಶದ ಹಂಚಿಕೆಯನ್ನು ಮಾಡುವುದಿಲ್ಲ ಎಂದು ನಂಬುವುದಾದರೂ ಹೇಗೆ? ರಾಜನೀತಿ ಅದನ್ನು ಹೇಳುತ್ತದೆ ಅಲ್ಲವೇ?
ತ್ರಿಜಟೆ,
ವಿಭೀಷಣ ಪ್ರಭುಗಳು ಲಂಕೆಯನ್ನು ತೊರೆಯುವ ಕಠಿಣ ನಿರ್ಧಾರ ಮಾಡುವರೆಂದು ನಾನು ನಿರೀಕ್ಷಿಸಿರಲಿಲ್ಲ. ತಮ್ಮ ಹೆಂಡತಿ ಮಕ್ಕಳ ಪರಿಸ್ಥಿತಿ ಏನಾಗಬಹುದೆಂಬ ಆಲೋಚನೆಯನ್ನು ಮಾಡದೆ ಅವರು ಶ್ರೀರಾಮನ ಬಳಿಗೆ ಹೋಗಿದ್ದಾರೆ.
ತ್ರಿಜಟೆ, ವಿಭೀಷಣ ನನ್ನ ಸ್ವಾಮಿಗೆ ಶರಣಾದರೆ ಇಲ್ಲಿ ಅವರ ಹೆಂಡತಿ ಮಕ್ಕಳಿಗೆ ಕೇಡಾಗುವುದೆಂದು ಹೇಳುತ್ತಿರುವೆಯಾ?
ಹೌದು ಸೀತೆ, ಅದು ಸಹಜ ತಾನೆ. ಶತ್ರು ಪಕ್ಷಕ್ಕೆ ಸೇರಿದವನನ್ನು ಶತ್ರು ಎಂದು ತಾನೇ ಭಾವಿಸಬೇಕು. ತನ್ನ ಸೋದರನೇ ಶತ್ರುಗಳ ಪಕ್ಷ ಸೇರಿದ ಮೇಲೆ ರಾವಣ ಕ್ರೋಧಗೊಳ್ಳುವುದಿಲ್ಲವೇ? ಒಂದು ವೇಳೆ ಆ ಕ್ರೋಧ ವಿಭೀಷಣ ಪ್ರಭುವಿನ ಹೆಂಡತಿ ಮಕ್ಕಳ ಮೇಲೆ ತಿರುಗಿದರೆ?
ಚಿಂತಿಸಬೇಡ ತ್ರಿಜಟೆ.
ಹಾ, ನನ್ನದು ಅದೇ ಅಭಿಪ್ರಾಯ. ರಾಕ್ಷಸರು ಕಾಮರೂಪಿಗಳು, ಬೇಕು ಬೇಕಾದಾಗ ಬೇರೆ ಬೇರೆ ರೂಪ ಧರಿಸಬಲ್ಲವರು. ಜೊತೆಗೆ ವಂಚನೆಯಲ್ಲಿ ಅವರನ್ನು ಮೀರಿಸುವವರು ಯಾರು? ಆ ರಾವಣ ಮತ್ತು ಮಾರೀಚ ಮಾಡಿದ ವಂಚನೆಯಿಂದಲೇ ಈ ಯುದ್ಧ ನಡೀತಿದೆ ಎಂಬುದನ್ನು ನಾವು ಮರೆಯಬಾರದು.
ರಾಮಚಂದ್ರ, ಈಗ ಬಂದಿರುವವನು ಆ ರಾಕ್ಷಸರಾಜ ರಾವಣನ ಗುಪ್ತಚರನಿರಬಹುದು. ಅವನು ಉಪಾಯವಾಗಿ ನಮ್ಮಲ್ಲೇ ಭೇದ ಉಂಟು ಮಾಡಬಹುದು. ವಿಶ್ವಾಸದಿಂದ ನಮ್ಮಲ್ಲಿ ಸೇರಿ ಸರಿಯಾದ ಸಮಯದಲ್ಲಿ ವಿಶ್ವಾಸದ್ರೋಹ ಎಸಗಬಹುದು.
ನಿನ್ನ ಮಾತು ನಿಜ ಜಾಂಬವಂತ. ಮಿತ್ರ ರಾಜರ ಸೈನ್ಯವನ್ನು ಸೇರಿಸಿಕೊಳ್ಳಬಹುದು, ಕಾಡು ಜನರನ್ನು ಸೇರಿಸಿಕೊಳ್ಳಬಹುದು, ವೇತನ ನೀಡಿ ಸೈನಿಕರನ್ನು ಸೇರಿಸಿಕೊಳ್ಳಬಹುದು. ಆದರೆ ರಾಜನಾದವನು ಯಾವುದೇ ಕಾರಣಕ್ಕೂ ಶತ್ರುವಿನ ಸೈನ್ಯವನ್ನು ಪರಿಗ್ರಹಿಸಬಾರದು.
ಇಲ್ಲಿ ಯಾವ ಸೈನ್ಯವೂ ಬಂದಿಲ್ಲ. ಬಂದಿರುವವನು ಒಬ್ಬ ಪ್ರಮುಖ ವ್ಯಕ್ತಿ.
ಲಕ್ಷ್ಮಣ, ಅವರು ಜನ್ಮತಃ ರಾಕ್ಷಸರು, ಜೊತೆಗೆ ನಮ್ಮ ಪರಮಶತ್ರುವಾದ ಆ ರಾವಣನ ಸಹೋದರ, ಅಲ್ಲದೆ ಶತ್ರುಪಕ್ಷದವರು. ಅವನನ್ನು ನಂಬುವುದು ಹೇಗೆ?
ಬಹುಶಃ ಆ ರಾವಣನ ವಿಭೀಷಣನ ವೇಷವನ್ನು ಧರಿಸಿ ಬಂದಿರಬಹುದೆಂದು ಸಂದೇಹ ಬರುತ್ತಿದೆ. ವಂಚನೆಯಿಂದ ತನ್ನ ರೂಪವನ್ನು ಮರೆಮಾಡಿಕೊಂಡಿರಬಹುದು. ಅವಕಾಶ ಸಿಕ್ಕಿದ ಕೂಡಲೇ ಬೆನ್ನಲ್ಲೇ ಇರಿಯಬಹುದು.
ನಾವು ಅವನನ್ನು ಈಗಲೇ ಬಂಧಿಸಿ ಸೆರೆಮನೆಯಲ್ಲಿಡುವುದೇ ಸರಿ. ನಾವು ಅವನನ್ನು ಈಗಲೇ ಕೊಲ್ಲುವುದು ಬಹಳ ಕ್ಷೇಮ. ದುರುಳ ರಾವಣನ ತಮ್ಮನಲ್ಲಿ ದುರುಳತನವಲ್ಲದೆ ಸದ್ಗುಣಗಳು ಇರಲು ಸಾಧ್ಯವೇ? ಇಲ್ಲ. ನಾವು ಯಾವುದೇ ಕಾರಣಕ್ಕೂ ಅವನ ವಿಷಯದಲ್ಲಿ ಮೃದುವಾಗಿ ನಡೆದುಕೊಳ್ಳಬಾರದು.
ವಾನರ ನಾಯಕರೇ, ಈ ಸಂದರ್ಭಕ್ಕೆ ತಕ್ಕಂತೆ ನೀವು ವ್ಯಕ್ತಪಡಿಸಿರುವ ಅಭಿಪ್ರಾಯಗಳು ಸರಿಯಾಗಿಯೇ ಇವೆ. ಆದರೆ ಅಷ್ಟೇ ಪರಮಸತ್ಯವೆಂದು ಹೇಳಲಾಗುವುದಿಲ್ಲ. ಒಂದು ಸಮಸ್ಯೆಗೆ ಹತ್ತಲ್ಲ ನೂರು ಮುಖಗಳಿರುತ್ತವೆ. ಆದರೆ ಅದನ್ನು ಬಿಡಿಸಲು ನೂರು ದಾರಿಗಳು ಇರುತ್ತವೆ.
ಈಗ ಅಷ್ಟೊಂದು ವ್ಯವಧಾನವಿಲ್ಲ ರಾಮಚಂದ್ರ. ಯುದ್ಧದ ಪ್ರಸಂಗ ಕುತ್ತಿಗೆಯವರೆಗೂ ಬಂದಿರುವಾಗ ನಾವು ತರ್ಕ ಮಾಡುತ್ತಾ ಕೂಡಲಾಗುವುದಿಲ್ಲ. ಆದ್ದರಿಂದ ಅನುಮಾನಾಸ್ಪದ ವ್ಯಕ್ತಿಯನ್ನು ಹತ್ತಿರ ಸೇರಿಸದೆ ನಿವಾರಿಸಿಕೊಳ್ಳುವುದೇ ಒಳ್ಳೆಯದೆಂದು ನನ್ನ ಅಭಿಪ್ರಾಯ.
ರಾವಣನ ಮೇಲೆ ವಿರುದ್ಧ ಭಾವನೆ ಇದ್ದರೆ ಆ ವಿಭೀಷಣ ತಟಸ್ಥನಾಗಿರಲಿ. ನಮ್ಮ ಪಕ್ಷ ಯಾಕೆ ಸೇರಬೇಕು? ನಾವೇನು ಅವನನ್ನು ಕರೆದಿದ್ದೇವೆಯೇ? ಕರೆಯದೇ ಬಂದು ಶರಣಾಗಿರುವುದನ್ನು ಕಂಡರೆ ಅವನಿಗೆ ಯಾವ ಆಪತ್ತು ಬಂದಿರುವುದು ಕಾಣುತ್ತಿಲ್ಲ. ಶತ್ರುಗಳನ್ನು ಆಧರಿಸಿ ಯಾವ ಆಪತ್ತನ್ನು ತಂದುಕೊಳ್ಳಬಾರದೆಂದು ನನ್ನ ಭಾವನೆ.
ಒಂದು ವೇಳೆ ನೀವು ಅಂದುಕೊಂಡದ್ದೆಲ್ಲ ಹುಸಿಯಾದರೆ?
ಅವನು ನಿಜವಾಗ್ಲೂ ವಂಚನೆಯಿಲ್ಲದೆ ಶರಣಾಗತನಾಗಲು ಬಂದಿರುವುದು ನಿಜವಾದರೆ ಅವನನ್ನು ಸೇರಿಸಿಕೊಳ್ಳುವುದರಲ್ಲಿ ಬಾಧಕವೇನು?
ಬಾಧಕವಿಲ್ಲ ರಾಮಚಂದ್ರ. ಆದರೆ ಅದನ್ನು ತಿಳಿಯುವುದು ಹೇಗೆ? ತಿಳಿದರೂ ನಂಬುವುದು ಹೇಗೆ?
ಸಂದೇಹಕ್ಕಾಗಿ ಸಂದೇಹಿಸಿದರೆ ನಂಬಲಾಗುವುದಿಲ್ಲ. ತೆರೆದ ಮನಸ್ಸಿನಿಂದ ನೋಡಿದಾಗ ಸತ್ಯ ಮಿಥ್ಯಗಳನ್ನು ಅರಿಯಬಹುದು.
ಆ ವ್ಯಕ್ತಿಯ ಉದ್ದೇಶ ಪರಿಶುದ್ಧವಾಗಿದ್ದರೆ, ಅವನು ಆಶ್ರಯ ಬೇಡುವುದು ಸತ್ಯವಾಗಿದ್ದರೆ ಅವನನ್ನು ಆದರಿಸುವುದರಲ್ಲಿ ತಪ್ಪಿಲ್ಲವೆಂದು ನನ್ನ ಅಭಿಪ್ರಾಯ.
ರಾಮಚಂದ್ರ, ನಿನ್ನ ಸೂಕ್ಷ್ಮ ದೃಷ್ಟಿಯನ್ನು ನಾನು ಗೌರವಿಸುತ್ತೇನೆ. ಹಾಗೆಯೇ ಆ ವಿಭೀಷಣನ ಅಂತರಂಗವನ್ನು ನೀನು ಯಥಾರ್ಥವಾಗಿ ಗ್ರಹಿಸಬಲ್ಲೆ ಎಂಬುದು ನನ್ನ ನಂಬಿಕೆ.
ಹೌದು ರಾಮಚಂದ್ರ, ನಿನ್ನ ದೃಷ್ಟಿಯಲ್ಲಿ ಅವನು ಯೋಗ್ಯನೆನಿಸಿದರೆ ಸೇರಿಸಿಕೊಳ್ಳಬಹುದು.
ನಾನು ಜಾಂಬವಂತನ ಮಾತನ್ನು ಅನುಮೋದಿಸುತ್ತೇನೆ. ನಿರ್ಧಾರ ನಿನ್ನದೇ ರಾಮಚಂದ್ರ.
ಅಂಥ ಯಾವ ಕೇಡೂ ಸಂಭವಿಸುವುದಿಲ್ಲ. ಯಾರು ಸತ್ಯ ಧರ್ಮವನ್ನು ನಿಷ್ಠೆಯಿಂದ ಪಾಲಿಸುತ್ತಾರೋ ಅವರನ್ನು ಅವರು ನಂಬಿದ ಸತ್ಯಧರ್ಮಗಳೇ ರಕ್ಷಿಸುತ್ತವೆ. ಅದರಿಂದಲೇ ದುಷ್ಟ ರಾವಣ ನನ್ನನ್ನು ಅಪಹರಿಸಿದರೂ ನಾನು ಜೀವಂತವಾಗಿದ್ದೇನೆ. ನನ್ನ ಪಾತಿವ್ರತ್ಯವೂ ಉಳಿದಿದೆ. ಅದಕ್ಕೆ ಕಾರಣ ನನ್ನ ಸ್ವಾಮಿ ರಾಮಚಂದ್ರ ಸತ್ಯಾಧರ್ಮಗಳಲ್ಲಿ ನಿಷ್ಠೆ ಇರಿಸಿಕೊಂಡಿರುವುದು. ಅಂಥ ನನ್ನ ಸ್ವಾಮಿಗೆ ವಿಭೀಷಣ ಶರಣಾದರೆ ಅವರಿಗಾಗಲಿ ಅವರ ಕುಟುಂಬಕ್ಕಾಗಲಿ ಯಾವ ಕೇಡೂ ಸಂಭವಿಸುವುದಿಲ್ಲ.
ಆದರೆ ಸೀತೆ, ಪತಿ ವಿಯೋಗದ ದುಃಖ ನಿನಗೆ ತಪ್ಪಲಿಲ್ಲ. ಹಾಗೆ ವಿಭೀಷಣ ಪ್ರಭುಗಳ ವಿಯೋಗದಿಂದ ನಮಗೂ ದುಃಖ ಉಂಟಾಗಿದೆ. ನಿನಗೆ ರಾವಣ ಹಿಂಸೆ ನೀಡಿದಂತೆ ನಮಗೂ ನೀಡುವುದಿಲ್ಲವೆಂದು ಹೇಗೆ ಹೇಳುವುದು?
ಮಹಾಪ್ರಭು, ಚತುರನಾದ ನಮ್ಮ ಗೂಢಾಚಾರನೊಬ್ಬನನ್ನು ಕಳುಹಿಸಿ ಅವನ ನಿಜ ವಿಷಯವನ್ನು ಅರಿಯಲು ಪ್ರಯತ್ನಿಸಬಹುದಲ್ಲವೇ? ಅದರ ಬದಲು ಅವನಿಗೆ ಪ್ರಶ್ನೆಗಳ ಮೇಲೆ ಪ್ರಶ್ನೆ ಹಾಕಿ ಸತ್ಯಾಂಶವೇನೆಂಬುದನ್ನು ಹೊರಗೆ ತರಬಹುದಲ್ಲವೇ?
ಹನುಮಂತ, ನೀನು ಏನನ್ನು ಹೇಳುತ್ತಿಲ್ಲ? ನಿನ್ನ ಅಭಿಪ್ರಾಯವನ್ನು ಹೇಳು.
ರಾಜನೀತಿ ಕುಶಲರು, ಬುದ್ಧಿವಂತರು, ಜ್ಞಾನಿಗಳೂ ಇರುವಾಗ ನನ್ನದೇನಿದೆ ಪ್ರಭು?
ಹಾಗಲ್ಲ ಮಾರುತಿ, ಇಲ್ಲಿ ಎಲ್ಲರ ಅಭಿಪ್ರಾಯವನ್ನು ಕೇಳಬೇಕಾಗುತ್ತದೆ. ಸಜ್ಜನನಾದ ನೀನು ಬುದ್ಧಿವಂತನಾದರೂ ಅದನ್ನು ನೀನಾಗಿ ಪ್ರದರ್ಶಿಸಿಕೊಳ್ಳಲು ಇಷ್ಟಪಡುವುದಿಲ್ಲವೆಂದು ನನಗೆ ಚೆನ್ನಾಗಿ ಗೊತ್ತು.
ಅಯ್ಯೋ, ಎಲ್ಲಾದರೂ ಉಂಟೆ ಪ್ರಭು ರಾಮಚಂದ್ರ? ನಾನು ನಿಮ್ಮ ಭಕ್ತನೇ ಹೊರತು ಮಹಾಶಕ್ತನಲ್ಲ.
ಅದೇನಾದರೂ ಇರಲಿ, ಮೊದಲು ನಿನ್ನ ಅಭಿಪ್ರಾಯವೇನೆಂದು ಹೇಳು ವಾಯುಪುತ್ರ.
ಹೇಳುತ್ತೇನೆ ಲಕ್ಷ್ಮಣ, ಖಂಡಿತ ಹೇಳುತ್ತೇನೆ.
ಸುಗ್ರೀವ ಪ್ರಭು, ಅಂಗದ ಮೊದಲಾದ ವಾನರ ವೀರರು ವಿಭೀಷಣನನ್ನು ನಮ್ಮ ಪಕ್ಷಕ್ಕೆ ಸೇರಿಸಿಕೊಳ್ಳುವುದರಿಂದ ಉಂಟಾಗಬಹುದಾದ ಆಪತ್ತುಗಳ ಬಗ್ಗೆ ಹೇಳಿದ್ದಾರೆ. ಆದರೆ ಅದರಲ್ಲಿ ದೋಷ ಇದೆ ಎಂದು ನನ್ನ ಭಾವನೆ.
ದೋಷವೇ? ಅಂದರೆ ಇವರ ಅಭಿಪ್ರಾಯ ತಪ್ಪೆಂದು ನಿನ್ನ ಭಾವನೆಯ ಮಾರುತಿಯೇ?
ಹಾಗಲ್ಲ, ಆದರೆ ಅವರು ಹೇಳಿದಂತೆ ಪರೀಕ್ಷೆ ಮಾಡಲು ಈಗ ಸಮಯವೂ ಇಲ್ಲ, ಸಾಧ್ಯವೂ ಇಲ್ಲ.
ಹಾಗಾದರೆ ವಿಭೀಷಣ ಯೋಗ್ಯನೆಂದು ಅಂಗೀಕರಿಸಬೇಕೇ?
ಹಾಗಲ್ಲ ಜಾಂಬವಂತ, ವಿಭೀಷಣ ನಮ್ಮ ಆಶ್ರಯಕ್ಕೆ ಅರ್ಹನೇ ಅಲ್ಲವೇ ಎಂಬುದನ್ನು ನಿರ್ಣಯಿಸಬೇಕಾದರೆ ಅವನಿಗೆ ಒಂದು ಕಾರ್ಯವನ್ನು ವಹಿಸಿಕೊಡುವುದು ಸೂಕ್ತ.
ಏನು, ಅವನು ಬರುತ್ತಿದ್ದಂತೆಯೇ ಕಾರ್ಯವಹಿಸಿಕೊಡಬೇಕೇ?
ತಮ್ಮನಾದ ವಿಭೀಷಣ ದುಷ್ಟನಾದ ಸೋದರನನ್ನು ತೊರೆದು ಸತ್ಪುರುಷನ ಸ್ನೇಹವನ್ನು ಬಯಸಿ ಬಂದಿರುತ್ತಾನೆ. ಧರ್ಮಪ್ರಿಯನಾದ ಧರ್ಮಾತ್ಮನಾದ ನಿನ್ನ ನೆರಳಿನಲ್ಲಿರಲು ಬಯಸುವುದು ಸಹಜವಲ್ಲವೇ ಪ್ರಭು?
ರಾಮಚಂದ್ರ, ಅವನು ದುಷ್ಟನಾಗಲಿ ಸತ್ಪುರುಷನಾಗಲಿ, ಆದರೆ ರಾಕ್ಷಸನೆಂಬುದು ನಿಜವಲ್ಲವೇ?
ಅವನು ಮಾತ್ರವಲ್ಲ, ಆ ರಾವಣನೇ ಶರಣಾಗತನಾಗಿ ಬಂದರೂ ಅವನಿಗೂ ನಾನು ಅಭಯವನ್ನು ಕೊಡುತ್ತೇನೆ.
ಲಂಕೆಯಲ್ಲಿನ ದುರುಳ ದರ್ಪವು ಸೀತೆ ಸಹನೆಗೆ ಸೋತಿತು. ಅಂಕೆ ಇರದ ಅಸುರ ಕುಲವು ರಾಮಬಾಣಕ್ಕೆ ಅಡಗಿತು. ದೂರವಿರಲಿ ಸನಿಹವಿರಲಿ ರಾಮ ಹೃದಯ ನಿವಾಸಿನಿ. ಯುಗವು ಯುಗವೂ ಸಾಗಲಿ ಅಕಳಂಕ ಪ್ರೇಮ ಪ್ರಬೋಧಿನಿ. ಅಮರಗಾಥೆ ಧರಣಿ ಜಾತೆ ಸಾಧ್ವಿ ಸೀತೆ ಸುಚರಿತೆ. ಸಹನ ಶಕ್ತಿ ಪತಿಯ ಭಕ್ತಿ ಲೋಕಮಾನ್ಯ ವಂದಿತೆ. ರಾಮ ಹೃದಯ ನಿವಾಸಿನಿ ಅಕಳಂಕ ಪ್ರೇಮ ಪ್ರಬೋಧಿನಿ ಸೀತೆ ಮಾತೆ.